ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಪ್ಲೀಸ್ ಲೈಕ್ನ ಕೊಡಿ ಅಂತ ಹೇಳ್ತೀನಿ. ತುಂಬ ಜನ ವಿಡಿಯೋನ ನೋಡ್ತಾ ಇದ್ದೀರಾ, ಆದರೂ ಕೂಡ ಲೈಕ್ನ ಕೊಡ್ತಾ ಇಲ್ಲ. ಲೈಕ್ನ ಕೊಡಿ. ಲೈಕ್ ಕೊಡೋದ್ರಿಂದ ಏನು ಕೂಡ ಆಗಲ್ಲ. ನನಗೆ ಏನೋ ಒಂಥರ ಖುಷಿ ಲೈಕ್ ಕೊಡೋದ್ರಿಂದ, ಈ ವಿಡಿಯೋಗೆ ಇಷ್ಟು ಲೈಕ್ ಬಂದಿದೆ ಅನ್ನೋ ಒಂದು ಖುಷಿ ಅಷ್ಟೇ. ಇವತ್ತು ಸಾರಿ, ಯಾವುದೇ ವಿಡಿಯೋ ಈ ಟೈಮಿಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಒಂದು ಪ್ಯಾಕಿಂಗ್ ವಿಡಿಯೋ ಇತ್ತು, ಹಾಗಾಗಿ ಅಪ್ಲೋಡ್ನ ಮಾಡ್ತಿದ್ದೀನಿ.
ಪ್ಯಾಕಿಂಗಲ್ಲೂ ತುಂಬ ಆರ್ಡರ್ಸ್.
ಬಂದಿದೆ. ಹಾಗಾಗಿ ಏನು ಮಾಡ್ತಾಯಿದ್ದೀನಿ ಅಂದರೆ ಕ್ಲೀನಾಗಿ ಅವತ್ತಿಂದ ಅವತ್ತೇ ನಾನು ಕ್ಲಿಯರ್ ಮಾಡ್ಕೊಬಿಡ್ತೀನಿ. ಕ್ಲಿಯರ್ ಮಾಡೋದ್ರಿಂದ ನನಗೂ ಕೂಡ ಈಸಿ ಆಗುತ್ತೆ. ಇಲ್ಲಾಂದರೆ ಏನೇ ಏನನ್ಸುತ್ತೆ ಅಂದರೆ ಏನೋ ಪೆಂಡಿಂಗ್ ಆಗೋದ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೆ, ನಿದ್ದೆ ಬರಲ್ಲ ನನಗೆ. ಹಾಗಾಗಿ ಏನು ಮಾಡ್ತೀನಿ, ಅವತ್ತಿಂದ ಏನು ಆರ್ಡರ್ಸ್ ಬಂದಿದೆ ಅವತ್ತೇ ಎಲ್ಲ ಕ್ಲಿಯರ್ ಮಾಡಬೇಕು. ಇದು ಬಂದು ಎಕ್ಸ್ಟ್ರಾ ನಿನ್ನೆದಿದೆ, ತುಂಬ ಜಾಸ್ತಿ ಆಗಿದೆ ಅಂತ ಕೊರಿಯರ್ ಮಾಡಿಸ್ಕೊಂಡಿಲ್ಲ, ಹಾಗಾಗಿ ರಿಟರ್ನ್ ತಂದಿದ್ದೀನಿ. ಮತ್ತು ಇದನ್ನು ಕೂಡ ಜೊತೆಗೆ ತೊಗೊಂಡೋಗಿ ಕೊಟ್ಬಿಡ್ತೀವಿ, ಹಾಗಾಗಿ ಬೇಗ ಆಗುತ್ತೆ ಅಂತ ಅಷ್ಟೇ. ನಾನು ಬೇಗ ಎಲ್ಲ ಕೆಲಸ ಮಾಡಿ ಬೇಗ ಕೊರಿಯರ್ ಮಾಡೋಕ್ಕೋಸ್ಕರ, ಪ್ಯಾಕಿಂಗ್ ಮಾಡೋಕ್ಕೋಸ್ಕರ ಕೂತ್ಕೊಬಿಡ್ತೀನಿ. ಎಲ್ಲ ಪ್ಯಾಕಿಂಗ್ ಆದ ತಕ್ಷಣ ನಾನು ಏನು ಮಾಡ್ತೀನಿ, ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ ಥರ ಮಾಡ್ತೀನಿ. ಎಲ್ಲನೂ ಕೂಡ ಮ್ಯಾನೇಜ್ ಮಾಡಬೇಕಲ್ಲ, ಈಗ ಮನೆದು ಕೂಡ ಮಾಡಬೇಕು, ಮಕ್ಕಳದು ಕೂಡ ಮಾಡಬೇಕು. ಹಾಗಾಗಿ ಎಲ್ಲನೂ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು ಕಟ್ಟೋದ್ರಿಂದ ಏನು ಪ್ರಯೋಜನ ಅಂತ ಮತ್ತೆ ಮತ್ತೆ ಕೇಳ್ತೀರಲ್ವ, ಇದು ಕಟ್ಟಿ ನೋಡಿ ನಿಮಗೇನೆ ಅರ್ಥ ಆಗುತ್ತೆ. <clears throat> ನೋಡಿ, ಇನ್ನು ಇದೆಷ್ಟೆಲ್ಲ ಆರ್ಡರ್ಸ್ ಬಂದಿದೆ, ಅದನ್ನು ಎಷ್ಟಾಗುತ್ತೆ ದಿನಕ್ಕೆ ನಾನು ಅಷ್ಟನ್ನು ನಾನು ಕ್ಲಿಯರ್ ಮಾಡ್ಕೊಂಡು ಹೋಗ್ತೀನಿ. ಒಬ್ಬಳೇ ಮಾಡಬೇಕಲ್ವ, ಹಾಗಾಗಿ ಒಬ್ಬಳನ್ನೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತೀನಿ. ಪರವಾಗಿಲ್ಲ, ತುಂಬ ಜನ ನನಗೆ ಆರ್ಡರ್ನ ಕೊಟ್ಟಿದ್ದೀರಾ ನನ್ನನ್ನು ನಂಬಿ. ಯಾರೂ ಕೂಡ ಭಯ ಪಡಬೇಡಿ, ಇದು ಫೇಕಾ, ಇದು ಬರುತ್ತೋ ಬರಲ್ವೋ, ಮೋಸ ಮಾಡ್ತಾರೋ ಆ ಥರ ಏನೂ ಕೂಡ ಇಲ್ಲ. ಒಂದಿನ ಎರಡು ದಿನ ಲೇಟ್ ಆದರೂ ಕೂಡ ನಿಮಗೆ ಸರಿಯಾದ ಸಮಯಕ್ಕೆ ಬಂದು ನಿಮ್ಮ ನಿಮ್ಮ ಮನೆಗೆ ತಲುಪುತ್ತೆ. ಯಾರೂ ಕೂಡ ಭಯ ಪಡಬೇಡಿ, ಸರಿನಾ? ಹಾಂ, ನಾನು ಎಷ್ಟು ಸೇಫ್ಟಿಯಾಗಿ ಕಳಿಸ್ತೀನಿ ಅಂದರೆ ನೋಡಿ, ನಾನೇ ಪ್ಯಾಕಿಂಗ್ ಮಾಡಿ ಬಬಲ್ ರ್ಯಾಪ್ ತುಂಬ ಜಾಸ್ತಿನೇ ಹಾಕಿರ್ತೀನಿ, ಯಾಕೆಂದರೆ ಸ್ವಲ್ಪನೂ ಕೂಡ ಡ್ಯಾಮೇಜ್ ಆಗಬಾರ್ದು. ಹಾಗೂ ಕೂಡ ಒಬ್ರದ್ದು ಇಬ್ರದ್ದು ಸ್ವಲ್ಪ ಸ್ವಲ್ಪ ಆಗಿರುತ್ತೆ. ನನಗೂ ಕೂಡ ತುಂಬ ಡ್ಯಾಮೇಜ್ ಆಗುತ್ತೆ, ತರ್ತೀನಲ್ಲ, ಹಾಗಾಗಿ ತುಂಬ ಆಗಿರುತ್ತೆ. ಅಂದರೆ ಜಾಸ್ತಿ ಏನಾಗಿರಲ್ಲ, ಸ್ವಲ್ಪ ಸ್ವಲ್ಪ. ಅದು ಸ್ಫಟಿಕ ಕಲ್ಲಲ್ವಾ, ಅದು ಏನು ಹೇಳುತ್ತೆ ಹಾಗೆ ಇಟ್ಟರೂ ಕೂಡ ಸ್ವಲ್ಪ ಇದಾಗುತ್ತೆ. ಹಾಗಾಗಿ ನೋಡಿ, ಇಷ್ಟು ಕ್ಲೀನಾಗಿ ನಾನು ರ್ಯಾಪರ್ ಮಾಡ್ತಿದ್ದೀನಿ, ಯಾಕೆಂದರೆ ಯಾರೂ ಕೂಡ ಮತ್ತೆ ಓಪನ್ ಮಾಡಬಾರ್ದಲ್ವಾ. ಈಗ ಕೊರಿಯರಲ್ಲಿ ತುಂಬ ಅದರಲ್ಲೂ ಕೂಡ ಫೇಕ್ ನಡೀತಿದೆ, ಒಳಗಡೆ ಏನಿದೆ ಏನು ಅಂತ ನೋಡೋದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಓಪನ್ ಮಾಡಿಬಿಡ್ತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಮೇಲೆ ಇದನ್ನು ಹಾಕಿ ಕೂಡ ನಾನು ಮೇಲೆ ಪ್ಲಾಸ್ಟರ್ನ ಅಂಟಿಸಿ ಕಟ್ತೀನಿ, ಯಾಕೆಂದರೆ ಓಪನ್ ಮಾಡಬಾರ್ದು ಯಾರೂ ಕೂಡ ಅಂತ. ಅದಲ್ಲದೆ ನಾನು ಪ್ರೈವೇಟಲ್ಲಿ ಮಾಡ್ಬೋದು, ಬೇಗ ಹೋಗುತ್ತೆ. ಆದರೆ ಪ್ರೈವೇಟಲ್ಲಿ ಮಾಡಿದ್ರೆ ಏನು ಅಂತ ಹೇಳಿದ್ರೆ ಎಷ್ಟೋ ಜನ ಅದರೊಳಗಡೆ ಏನಿದೆ ಏನು ಅಂತ ಅಷ್ಟು ರೆಸ್ಪಾನ್ಸ್ ನಾವು ಕೊಡಲ್ಲ. ಹಾಗಾಗಿ ನಾನು ಪೋಸ್ಟಲ್ಲೇ ನಾನು ಪೋಸ್ಟ್ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ಅದು ನನಗೆ ಸೇಫ್ಟಿ ಅನಿಸ್ತಾ ಇದೆ. ಒಂದು ಒಂದಿನ ಎರಡು ದಿನ ಲೇಟ್ ಆದರೂ ಕೂಡ ನನಗೆ ಸೇಫ್ಟಿ ಅನಿಸ್ತಿದೆ. ಹಾಗಾಗಿ ನಾನು ಅಲ್ಲೇ ನಾನು ಪೋಸ್ಟ್ನ ಮಾಡ್ತಾಯಿದ್ದೀನಿ. ತುಂಬ ಜನ ಕರೆಕ್ಟಾಗಿ ಅಡ್ರೆಸ್ ಕಳಿಸಿ ಪ್ಲೀಸ್, ಯಾಕೆಂದರೆ ಪದೇ ಪದೇ ಕೇಳ್ತಾ ಇರಬೇಕು. ನನಗೆ ಆರ್ಡರ್ಸ್ ಏನಾದರೂ ಜಾಸ್ತಿ ಆದರೆ ಒಬ್ಬರದೇ ನಾನು ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ವಲ್ಲ. ಹಾಗಾಗಿ ನೀವು ಪೇ ಮಾಡಿದ ಮೇಲೆ ನಾನು ಹೇಳಿರ್ತೀನಿ, ನಿಮ್ಮ ಪಿನ್ ಕೋಡ್ ನಂಬರ್, ನಿಮ್ಮ address, phone phone number, contact number ಮತ್ತು ನಿಮ್ಮ ಹೆಸರು ಏನಿದೆ ಅದನ್ನು ಕರೆಕ್ಟಾಗಿ ಕೊಡಿ. ಇವಾಗ ನೀವು ಫೋನ್ ನಂಬರೇ ಕೊಟ್ಟಿರಲ್ಲ, ಹೇಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು? ಈಗ ಪಿನ್ ಕೋಡ್ ನಂಬರೇ ಕೊಟ್ಟಿರಲ್ಲ, ಯಾವ ಊರಿಗೆ ಅಂತ ಹೋಗಬೇಕು ಅಲ್ವಾ? ಹಾಗಾಗಿ ಅದೆಲ್ಲ ತುಂಬ ಮುಖ್ಯ, ಅದನ್ನೆಲ್ಲ ನೀವು ಕ್ಲೀನಾಗಿ ಕೊಡಬೇಕಾಗುತ್ತೆ, ಅದನ್ನು ಕೊಡಿ ಅಂತ ಹೇಳ್ತೀನಿ. ನೋಡಿ, ಇದು ಬಂದು ದಾರ ಏನಿದೆ ಅವ್ರದ್ದು ಏನಿದೆ ಏನೇನು ಆರ್ಡ್ರ್ ಮಾಡ್ಕೊಂಡಿದ್ದಾರೆ, ಹ್ಯಾಂಗಿಂಗ್ ಆಗಲಿ ಸ್ಫಟಿಕ ಆಗಲಿ ಅದನ್ನೆಲ್ಲ ಕ್ಲೀನಾಗಿ ನಾನು ಅವ್ರಿಗೆ ಇದು ಮಾಡ್ತೀನಿ. ಪಾಪ ಹೆಂಗೋ ಇಷ್ಟು ಇದರಲ್ಲಿ ನನಗೆ ಒಬ್ರದ್ದು ಮಿಸ್ ಆಗೋಗಿದೆ ನಿನ್ನೆ. ಏನಾದರೂ ನನ್ನ ವೀಡಿಯೋ ನೋಡ್ತಾಯಿದ್ರೆ ಸಾರಿ, ಅದ್ರದ್ದು ಹ್ಯಾಂಗಿಂಗ್ದು ನಾನು ರೀಫಂಡ್ ಮಾಡ್ತೀನಿ, ಸರಿನಾ? ನನಗೆ ಅದು ಬೇಡ, ರೀಫಂಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ ಪಾಪ. ನಂಬರ್ ಕಳಿಸಿ ಅಂತ ಹೇಳಿದ್ರಿ, ಕಳಿಸಿದ್ದೀರಾ ನೀವು, ಮತ್ತೆ ಕೇಳೇ ಇಲ್ಲ. ಸಾರಿ ಸಿಸ್ಟರ್, ಇಷ್ಟು ನಂಬಿಕೆ ಇಟ್ಟಿದ್ದೀರಾ ನನ್ನ ಮೇಲೆ, ಆದರೂ ಕಳಿಸ್ತೀನಿ. ಸ್ವಲ್ಪ ಫ್ರೀ ಆದ ತಕ್ಷಣ ಏನು ಮಾಡ್ತೀನಿ, ನಾನು ನಿಮಗೆ ನಿಮಗೆ ಏನು ಹಣ ಕೊಡಬೇಕು ಅದನ್ನು ಹ್ಯಾಂಗಿಂಗ್ದು ಸಿಕ್ಸ್ಟಿ ರುಪೀಸ್ ಹಾಕ್ತೀನಿ ಸಿಸ್ಟರ್. ಮತ್ತು ಇದ್ರದ್ದು ಎಲ್ಲೇ ಏನೆಲ್ಲ ಕಟ್ಬೋದು, ಏನು ಪ್ರಯೋಜನ ಇದೆ ಅಂತ ಹೇಳಿದ್ರೆ ನೋಡಿ, ಇದು ಬಂದು ಅಂಗಡಿಗಳಿಗೆ ಕಟ್ಬೋದು, ಮನಿ attraction ಆಗ್ತಾರೆ, ಮತ್ತು ಕಸ್ಟಮರ್ attraction ಆಗ್ತಾರೆ, ವ್ಯಾಪಾರ ತುಂಬ ಚೆನ್ನಾಗಿ ನಡೆಯುತ್ತೆ. ಅದಾದಮೇಲೆ ವ್ಯಾಪಾರ ನಡೀತಿದೆಯಾ ನಿಮಗೆ ಏನಾದರೂ, ಓ ತುಂಬ ಚೆನ್ನಾಗಿದೆ ಅಂತ ಯಾರಾದರೂ ಬಾಳ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ ಅಂದರೆ ಗೊತ್ತು ಅಲ್ವಾ, ಅವರು ಕಣ್ಣಾಕ್ತಾರೆ, ಏನಾದರೂ ಮಾಡ್ಸೋಕೆ ಹೋಗ್ತಾರೆ, ಅವ್ರಿಗೇನು ವ್ಯಾಪಾರ ಆಗಬಾರ್ದು ಅಂತ ಆ ಥರದ್ದೆಲ್ಲ ತಗ್ಲೋದಿಲ್ಲ. ಅದಕ್ಕೋಸ್ಕರ ಈ ಸ್ಫಟಿಕ ಕಲ್ಲನ್ನು ಕಟ್ಟಬೇಕು ಅಂತ ಹೇಳೋದು. ಮತ್ತು ವೆಹಿಕಲ್ಗಾಗಲಿ, ಲಾರಿಗಾಗಲಿ, ಕಾರ್ಗಾಗಲಿ, ಮತ್ತು ಮನೆಗೆ, ಮುಖ್ಯವಾಗಿ ಮನೆಗೆ, ಸರಿನಾ? ಮನೆ ಅಂತ ಹೇಳಿದ ಮೇಲೆ ಬಾಡಿಗೆ ಮನೆ ಕಟ್ಬೋದಾ ಕಟ್ಬೋದಾ ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಖಂಡಿತವಾಗ್ಲೂ ಬಾಡಿಗೆ ಮನೆಗೆ ಕಟ್ಬೋದು. ಯಾಕಂದರೆ ಬಾಡಿಗೆ ಮನೆಗೆ ಯಾಕೆ ಕಷ್ಟ ಬರಲ್ವಾ, ಬಾಡಿಗೆ ಮನೆಗೆ ದೃಷ್ಟಿ ಆಗಲ್ವಾ, ಬಾಡಿಗೆ ಮನೆಗೆ ನೆಗೆಟಿವ್ ಎನರ್ಜಿ ಸೇರಲ್ವಾ? ಖಂಡಿತವಾಗ್ಲೂ ಕಟ್ಟಬಹುದು. ನಿಮಗೆ ಕಟ್ಟೋಕ್ಕೇನಾದರೂ ಜಾಗ ಇಲ್ಲ ಅಂತ ಹೇಳಿದ್ರೆ ಹಾಲ್ ಇದೆಯಲ್ಲ, ಹಾಲಲ್ಲಿ ಒಂದು ಪ್ಲೇಸ್ನ ಅರೇಂಜ್ ಮಾಡಿ ನೀವು ಅದರಲ್ಲಿ ನೀವು ಕಾಣೋ ಹಾಗೇ ಇಡ್ಬೋದು. ಇನ್ನೂ ಸ್ವಲ್ಪ ಜನ ಎಲ್ಲರೂ ನೋಡ್ತಾರೆ ಏನು ಅಂತ ಕೇಳ್ತಾರೆ ಅಂತ ಕೇಳ್ತೀರಾ, ಕೇಳಲಿ ಬಿಡಿ, ಅದಕ್ಕೇನು ಕೇಳಿದ್ರೆ ಏನು, ನೀವೇನಾದರೂ ಮಾಟ ಮಂತ್ರ ಆ ಥರ ಏನಾದರೂ ಮಾಡಿಸಿಟ್ಟಿದ್ದೀರಾ? ಇಲ್ಲ ತಾನೇ. ಇದು ಸ್ಫಟಿಕ ಕಲ್ಲು, ನ್ಯಾಚುರಲ್ ಕಲ್ಲು, ಸರಿನಾ? ಏನೇ ನೆಗೆಟಿವ್ ಎನರ್ಜಿ ಕೂಡ ನಿಮಗೆ ಸೇರಲ್ಲ, ಯಾರಿಗೂ ಕೂಡ ಹೆದರಬೇಡಿ. ನಿಮ್ಮ ಮನೆಗೆ ಚೆನ್ನಾಗಾಗಬೇಕು, ನೀವು ಚೆನ್ನಾಗಾಗಬೇಕು, ನಿಮಗೆ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲ ಮಾಡಬೇಕು. ಬೇರೆಯವ್ರ ತಲೆ ಏನೇ ಹೇಳಿದ್ರು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಸರಿನಾ? ಏನೇ ಹೇಳಿದ್ರು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಫಸ್ಟ್ ನಮ್ಮ ಮನೆಯವರು ನಾವು ಚೆನ್ನಾಗಿದ್ರೆ ಸಾಕು. ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ ಇರುತ್ತೆ, ಎಷ್ಟೋ ಜನಕ್ಕೆ ಹಣದ ಸಮಸ್ಯೆ ಇರುತ್ತೆ, ಎಷ್ಟೋ ಜನಕ್ಕೆ ಸಾಲ ಕೊಟ್ಟಿರೋದು ವಾಪಸ್ ಬಂದಿರಲ್ಲ. ತುಂಬ ಸಮಸ್ಯೆಗಳು, ನೂರೆಂಟು ಸಮಸ್ಯೆ. ಮನುಷ್ಯ ಅಂತ ಹೇಳಿದ ಮೇಲೆ ನೂರೆಂಟು ಸಮಸ್ಯೆಗಳಿರುತ್ತೆ. ಅದನ್ನೆಲ್ಲ ಯಾಕಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂತ ಇದ್ದರೆ ಆ ಥರ ಆಗುತ್ತೆ. ಅದನ್ನೆಲ್ಲ ಒದ್ದು ಓಡಿಸ್ಬೇಕು. ಮನೆ ನಮ್ಮದು ಸುಖವಾಗಿ ಚೆನ್ನಾಗಿರಬೇಕು, ಪಾಸಿಟಿವ್ ಆಗಿ ಇರಬೇಕು ನಮ್ಮ ಮನೆ ಅಂತ ಹೇಳಿದ್ರೆ ಈ ಸ್ಫಟಿಕ ಕಲ್ಲನ್ನು ಕಟ್ಟಿ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಕೂಡ ಕಟ್ಟಿದ್ದೀನಿ, ಓಕೆನಾ. ನಾನು ಫಸ್ಟು ಕೂಡ ಕಟ್ತಾ ಇದ್ದೆ. ಅದಾದಮೇಲೆ ಮತ್ತೆ ನಾನು ಅದು ಏನಾಗಿತ್ತು ಅಂತ ಕಲ್ಲು ಕರಗ್ತಾ ಬಂದಿತ್ತು. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಮತ್ತೆ ನಾನು ಅದನ್ನು ರೀಪ್ಲೇಸ್ ಮಾಡಿದೆ. ಅದನ್ನು ಮತ್ತೆ ನಾನು ತೆಗೆದು ಅದು ನೀರಲ್ಲಿ ಬಿಟ್ಬಿಟ್ಟು ಮತ್ತೆ ಕಟ್ಟಿದ್ದೀನಿ. ತುಂಬ ಜನಕ್ಕೆ ಆಲ್ರೆಡಿ ರೀಚ್ ಆಗಿದೆ, ತುಂಬ ಖುಷಿ ಪಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತು, ರೀಚ್ ಆಗ್ತಿದೆ. ಇನ್ನು ಸ್ವಲ್ಪ ಜನಕ್ಕೆ ರೀಚ್ ಆಗ್ತಾ ಇದೆ. ಯಾಕೆಂದರೆ ಉಡುಪಿ, ಬಟ್ ಬಂಟ್ವಾಳ ಆ ಕಡೆ ಸೈಡ್ ಸ್ವಲ್ಪ ದೂರ ಇದೆಯಲ್ಲ, ಕೇರಳ ಅದೆಲ್ಲ ಏನಾಗಿದೆ ಆ ಕಡೆ ಎಲ್ಲ ಸ್ವಲ್ಪ ದೂರ ಇದೆ. ಹಾಗಾಗಿ ಪ್ಲೀಸ್ ಸ್ವಲ್ಪ ಒಂದೆರಡು ದಿನ ಲೇಟ್ ಆದರೂ ಕೂಡ ನಿಮಗೆ ತಲುಪಿಸೋ ಜವಾಬ್ದಾರಿ ನಂದಾಗಿರುತ್ತೆ. ನೀವೇನು ಕೂಡ ಟೆನ್ಷನ್ ಮಾಡ್ಕೋಬೇಡಿ, ನಾನು ಯಾರಿಗೂ ಕೂಡ ಮೋಸ ಮಾಡಲ್ಲ. ಆ ಥರ ಏನಾದರೂ ರಿಟರ್ನ್ ಬಂದರೂ ಕೂಡ ನಾನು ನಿಮಗೆ ರಿಟರ್ನ್ ಹಾಕಿಸ್ತೀನಿ. ಒಂದು ಸತಿ ಕಾಲ್ ಯಾರಾದರೂ ಪಿಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಕಾಲ್ ಪಿಕ್ ಮಾಡಿ ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾರು ಕೂಡ ಒಂದು ನಾಲ್ಕೈದು ಜನ ಇದ್ದಾರೆ, ಕಾಲೇ ಪಿಕ್ ಮಾಡಿಲ್ಲ ಅಂತ ರಿಟರ್ನ್ ಬಂದಿದೆ ನನಗೆ. ಮತ್ತೆ ನಾನು ಅದನ್ನು ಚಾರ್ಜ್ ಹಾಕಿ ನಾನು ಮತ್ತೆ ಕಳ್ಸೋಕ್ಕಾಗಲ್ಲ. ಯಾಕೆಂದರೆ ಅದರಿಂದ ನಾನು ಏನು ಒನ್ ಟು ಡಬ್ಬಲ್ ಪ್ರಾಫಿಟ್ ಏನು ತೆಗಿತಾ ಇಲ್ಲ. ನನ್ನ ಚಾರ್ಜಿಂಗ್ ಏನಿದೆ ಅದು ತೆಗಿತಾ ಇದ್ದೀನಿ. ಮಿಕ್ಕಿದ್ದು ಒಂದು ಎಷ್ಟು ಮಿಕ್ಕುತ್ತೋ ಅಷ್ಟು ನನಗೆ ಗೊತ್ತಿಲ್ಲ. ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆ ಇದರಲ್ಲಿ ಇಷ್ಟೇ ನನಗೆ ಮಿಕ್ಕೋದು. ಇದುವರೆಗೂ ನಾನು ಲೆಕ್ಕನೂ ಕೂಡ ಹಾಕಿಲ್ಲ. ಏನು ಚಾರ್ಜ್ ಇದೆ ಅದನ್ನು ಮಾತ್ರ ಹಾಕಿ ಕಳಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ಫೋನ್ ರಿಸೀವ್ ಮಾಡಿ, ನೀವು ಏನು ಪಾರ್ಸಲ್ ಬಂದಿದೆ ಅದನ್ನು ತರಿಸ್ಕೊಳ್ಳಿ, ಸರಿನಾ? ಮತ್ತೆ ರಿಟರ್ನ್ ಬಂದರೆ ಮತ್ತೆ ನೀವು ಸಿಕ್ಸ್ಟಿ ರುಪೀಸ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಯಾಕೆಂದರೆ ರಿಟರ್ನ್ ಬಂದರೆ ಮತ್ತೆ ನಾನು ಫ್ರೀ ಶಿಪ್ಪಿಂಗ್ ಮಾಡೋಕ್ಕಾಗಲ್ಲ ಅಲ್ವಾ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ ಮಾಡ್ಕೊಳ್ಳಿ.